ಜೈ ಶ್ರೀರಾಮ್. ಹೇಗಿದ್ದೀರಾ ಎಲ್ಲರೂ? ಇವತ್ತು ಶುಕ್ರವಾರ ನಮ್ಮ ಶ್ರೀಕೃಷ್ಣನ ಗಜಲಕ್ಷ್ಮಿ ಅಲಂಕಾರನ ನೋಡ್ಕೊಂಡು ಬನ್ನಿ. ನೋಡ್ಬೋದು ನೀವು ಇಲ್ಲಿ. ಆನಂತರ ಇವತ್ತು ನಾನು ದ್ವಾದಶಿ ನಮಗೆ ಇವತ್ತು ನಾನು ಜಾಸ್ತಿ ಅಡುಗೆ ರೆಕಾರ್ಡ್ ಮಾಡಿಲ್ಲ, ಯಾವತ್ತು ಒಂದೇ ಥರ ನಿಮಗೂ ಬೋರ್ ಹಿಡ್ದು ಹೋಗ್ಬೋದು ಅಂತ ನಾನು ಜಾಸ್ತಿ ಅಡುಗೆ ರೆಸಿಪಿ ರೆಕಾರ್ಡ್ ಮಾಡಿಲ್ಲ. ಮೂರು ನಮೂನೆಯ ಉಪ್ಪಿನಕಾಯಿನ ತಗೊಂಬಂದಿದ್ದೀನಿ ಇವತ್ತು, ಅದನ್ನು ನೋಡ್ತಾ ಬರೋಣ. ನೋಡಿ, ದ್ವಾದಶಿಗೆ ನಾನು ಗಂಜಿ, ದೋಸೆ, ಅನ್ನ, ಆನಂತರ ಕೋಸಂಬರಿ, ಚಟ್ನಿ, ಉಪ್ಪಿನಕಾಯಿ. ಆನಂತರ ನೋಡ್ಬೋದು ನೀವು ಬೆಂಡೆಕಾಯಿ ಬೋಳು ಹುಳಿ ಮಾಡಿದ್ದೆ, ಆಮೇಲೆ ರಸಾಯನ ಮಾಡಿದ್ದೆ ಮಾವಿನ ಹಣ್ಣಿದ್ದು. ಅದನ್ನೆಲ್ಲ ರೆಕಾರ್ಡ್ ಮಾಡಲಿಕ್ಕೆ ಹೋಗಿಲ್ಲ ನಾನು. ನೋಡಿ, ಫಸ್ಟ್ ನೋಡಿ ಉಪ್ಪು, ಹುಳಿ, ಬೆಲ್ಲ, ಆನಂತರ ಹುಳಿ ಹಾಕಿರಲಿಲ್ಲ, ಮಾವಿನಕಾಯಿ ಹಾಕಿರೋದ್ರಿಂದ ಅರಶಿನ, ಕಾಯಿಮೆಣಸು, ಇಂಗು ಹಾಕಿ ಕುದಿಯೋಕ್ಕೆ ಇಟ್ಟಿದ್ದೆ. ಅದು ಕುದ್ದ ನಂತರ ನಾನು ಬೆಂಡೆಕಾಯಿ ಹಾಕ್ಕೊಂಡು ಕುದಿಸಿ ಆನಂತರ ಸಾಂಬಾರು ಮಾಡಿದೆ. ನೋಡಿ, ಬೇಳೆನೂ ಸಪ್ರೇಟ್ ಬೇಯೋಕೆ ಇಟ್ಟಿದ್ದೀನಿ. ನೋಡಿ, ಎಲ್ಲ ಹಾಕಿ ಕುದಿಸಿ ಆನಂತರ ಇದಕ್ಕೆ ಇಂಗು, ಆಮೇಲೆ ಸಾಸಿವೆ ಒಗ್ಗರಣೆ ಹಾಕಿದರೆ ಆಗೋಯ್ತು. ಈ ಕಡೆಯಿಂದ ನೈವೇದ್ಯಕ್ಕೆ ಬೇಯ್ತಾ ಇರೋದು ನೀವು ಕಾಣ್ಬೋದು. ನಾನು ಇಷ್ಟೇ ಇವತ್ತು ರೆಕಾರ್ಡ್ ಮಾಡಿರೋದು, ಜಾಸ್ತಿ ಮಾಡಿಲ್ಲ ಇವತ್ತು. ಆನಂತರ ಏನೆಲ್ಲ ಚಟ್ನಿದು ಮಾವಿನಕಾಯಿ ಸಿಕ್ತಲ್ಲ, ಅದಕ್ಕೆ ಚಟ್ನಿ ಮಾಡಿದೆ. ಮಾಮೂಲು ಒಂದೆಲಗ, ಕೊತ್ತಂಬರಿ, ಕಾಯಿ ಕೊತ್ತಂಬರಿ ಅಲ್ವೇ, ಕಾಯಿ ಮೆಣಸು, ಆಮೇಲೆ ಇಂಗು ಹಾಕಿ ರುಬ್ಕೊಂಡ್ರೆ ಆಗೋಯ್ತು. ನೋಡಿ, ಸಾಂಬಾರು ಆಗೋಯ್ತು. ನೋಡಿ, ಅದನ್ನೇ ನಾನು ತೋರಿಸ್ತಾ ಇದ್ದೀನಿ. ಗಂಜಿ, ಬೆಣ್ಣೆ, ಚಟ್ನಿ, ಕೋಸಂಬರಿ ಜೊತೆ, ಆಮೇಲೆ ಹಿಂಡಿ ಉಪ್ಪಿನಕಾಯಿ, ಅಡಂಗಾಯಿ ಉಪ್ಪಿನಕಾಯಿ ಜೊತೆ ಊಟ ರೆಡಿ. ಆ ಉಪ್ಪಿನಕಾಯಿನ ನಾನೀಗ ಈ ವಿಡಿಯೋದಲ್ಲಿ ಕೊನೆಯಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತೊಂದು ನಿಮಗೆ ವಿಷಯ ಹೇಳಬೇಕು ಅಂತಂದರೆ, ಯಾವತ್ತು ನಾವು ಈ ಚಕ್ರಾಬ್ಜಮಣ ರಂಗೋಲಿ ಹಾಕ್ತೀವಿ ನೋಡಿ, ಆ ಏಕಾದಶಿ ಹಾಕಿ ಹಾಕಿ ಏಕಾದಶಿ ಅವತ್ತು ಹಾಕಿದರೆ ದ್ವಾದಶಿ ಅವತ್ತು ತೆಗಿಬಾರ್ದು. ನೋಡ್ಬೋದು. ಈಗ ಉಪ್ಪಿನಕಾಯಿ ಮಾಡೋದನ್ನು ನೋಡೋಣ. ನಾನು ಮೊನ್ನೆ ಒಂದು ಮೆಟ್ಟುಕತ್ತಿ ತಗೊಂಬಂದು ನಿಂತ್ಕೊಂಡು ಮಾಡುವಂಥದ್ದು, ಅದನ್ನ ತೋರಿಸ್ತಾ ಇದ್ದೀನಿ, ಕಾಣ್ಬೋದು. ನಾಲ್ಕುನೂರ ಎಂಬತ್ತು ರೂಪಾಯಿ ಆಯಿತು ಇದಕ್ಕೆ. ನನಗೆ ಮೆಟ್ಟುಕತ್ತಿ ಬೇಕಿತ್ತು ನಿಂತ್ಕೊಂಡು ಮಾಡೋದಕ್ಕೆ. ಆನಂತರ ಊರಿನ ಬೆಂಡೆಕಾಯಿ ನೀವು ನೋಡ್ಬೋದು, ಲೈಟ್ ಗ್ರೀನಾಗಿ ತುಂಬ ಉದ್ದ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಇದು. ಈಗ ಈ ಸೀಸನ್ ಇದು ಬರುವಂಥ ಅದನ್ನ ತೋರಿಸ್ತಾ ಇದ್ದೀನಿ. ಅದನ್ನೇ ಇವತ್ತು ಸಾಂಬಾರು ಮಾಡಿದ್ದು ನಿಮಗೆ ತೋರಿಸಿದ್ನಲ್ಲ ನೋಡಿ. ನಾನು ನಿನ್ನೆ ಎಲ್ಲ ಮಾಡಿಟ್ಟಿರುವಂಥದ್ದು ಇದು, ನಿನ್ನೆಲ್ಲ ಸಾರಿ ಮೊನ್ನೆ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ. ಆನಂತರ ನೋಡಿ ಮಾವಿನಕಾಯಿ ನೋಡಿ, ತೋತಾಪುರಿ ಮಾವಿನಕಾಯಿ ಸಿಕ್ತು. ಅದನ್ನ ಒಂದು ಹಾಗೆಯೇ ಕಟ್ ಮಾಡ್ಕೊಳ್ಳಿ, ಒಂದು ಸಿಪ್ಪೆ ತೆಗೆದು ಕಟ್ ಮಾಡ್ಕೊಳ್ಳಿ. ಅದರಲ್ಲಿ ಎರಡು ನಮೂನೆದು ನಮ್ಮ ಅಮ್ಮ ಅಮ್ಮನ ಉಪ್ಪಿನಕಾಯಿನ ಮಾಡೋಣ. ನಾವು ಸ್ಕೂಲಿಗೆ ಹೋದಾಗ ನಮಗೆ ಅಮ್ಮ ಈ ಉಪ್ಪಿನಕಾಯಿ ದಿನ ಮಾಡಿಕೊಡ್ತಾಯಿದ್ರು. ಆನಂತರ ಇಲ್ಲಿ ಎಲ್ಲ ಫಂಕ್ಷನ್ಗಳಲ್ಲಿ ಈ ಟೆಂಪರರಿ ಅಂದರೆ ಅಡಂಗಾಯಿ ಉಪ್ಪಿನಕಾಯಿನ ಹಾಕ್ತೀವಿ. ಒಂದು ಅಡಂಗಾಯಿ ಉಪ್ಪಿನಕಾಯಿ, ಒಂದು ಹಿಂಡಿಗೆ ಮಾವಿನಕಾಯಿದ್ದು ಹಿಂಡಿ. ಈ ಸೀಸನಲ್ಲಿ ಎಲ್ಲರೂ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದೇ ಥರ ಉಪ್ಪಿನಕಾಯಿ ಬಳಸೋ ಬದಲು ನಮ್ಮ ಊರಿನ ವೆರೈಟಿನ ನೀವು ನೋಡ್ಕೊಂಡು ಬನ್ನಿ. ಇದರಲ್ಲಿ ನೋಡಿ, ಇದನ್ನ ಕಟ್ ಸಿಪ್ಪೆ ಸಮೇತ ಒಂದು ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೋಬೇಕು ನಾವು.
ಪೀಲರೆಲ್ಲ ನೀಟಾಗಿ ಅದನ್ನ ಇದು ಮಾಡಿಬಿಟ್ಟು ಯಾವುದೇ ಮಾವಿನಕಾಯಿಂದ ಈ ಹಿಂಡಿನ ಮಾಡ್ಕೋಬೋದು. ಬಟ್ ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ, ಜಾಸ್ತಿ ದಿವಸ ಬರಲ್ಲ. ಹೊರಗೆ ಇಟ್ಟರೆ ಒಂದು ಎರಡು ಮೂರು ದಿವಸ ಬರ್ಬೋದಷ್ಟೇ. ಆನಂತರ ಫ್ರಿಜ್ಜಲ್ಲಿ ಇಡಬೇಕು, ಯಾಕಂದರೆ ನಾನು ಯಾವುದನ್ನು ಬೇಯಿಸೋದಿಲ್ಲ, ಇದನ್ನ ಜಸ್ಟ್ ರುಬ್ಬೋದಷ್ಟೇ ಈ ಹಿಂಡಿ ಮಾವಿನಕಾಯಿನ, ಮಾವಿನಕಾಯಿ ಉಪ್ಪಿನಕಾಯಿನ. ನೋಡಿ, ಇದು ಆಗೋಯಿತು. ಇದಕ್ಕೆ ಮಸಾಲೆ ನೋಡೋಣ ಈಗ. ನೋಡಿ, ಕೆಂಪು ಮೆಣಸು, ಉಪ್ಪು, ಇಂಗು, ಸಾಸಿವೆ. ಸಾಸಿವೆ ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಅಷ್ಟು ಮಾವಿನಕಾಯಿಗೆ ಒಂದು ಚಮಚಷ್ಟು ಸಾಸಿವೆ ಸಾಕು, ತುಂಬ ಹೀಟಾಗತ್ತೆ, ಮಾವಿನಕಾಯಿನೇ ಹೀಟು. ಅದನ್ನ ಫಸ್ಟು ಒಂದು ರೌಂಡ್ ಹಾಕಿ ತಿರುಗಿಸ್ಕೊಂಡು ಆನಂತರ ಮಾವಿನಕಾಯಿನ ಹಾಕ್ಕೊಳ್ಳಿ. ಉಪ್ಪು ಮಾವಿನಕಾಯಿ ಒಟ್ಟಿಗೆ ಹಾಕಿ ಒಂದು ಬಾಟ್ಲಲ್ಲಿ ತುಂಬಿಸಿಟ್ರೆ ಉಪ್ಪಿನಕಾಯಿ ರೆಡಿ. ಚಕಾ ಚಕ್ ಅಂತ ಆಗಿಬಿಡುತ್ತೆ. ನಮಗೆಲ್ಲ ಗಂಜಿಗೆ ಹಾಕ್ಕೊಂಡು ಊಟ ಮಾಡಲಿಕ್ಕೆ ತುಂಬ ಚೆಂದ ಆಗುತ್ತೆ. ಈಗ ಅಡಂಗಾಯಿ ಉಪ್ಪಿನಕಾಯಿನ ನೋಡೋಣ. ಫಸ್ಟ್ ನೋಡಿ, ಅದಕ್ಕೆ ಎಷ್ಟು ನೀರು ಬೇಕು, ಒಂದು ಎರಡು ಲೋಟಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದು ಮೂರು ಚಮಚಷ್ಟು ಉಪ್ಪು ಹಾಕಿ ಅದನ್ನ ಕುದಿಯೋಕ್ಕೆ ಬಿಟ್ಟೆ ಸ್ವಲ್ಪ ಅರಿಶಿನ ಜೊತೆ. ಆನಂತರ ನನ್ನ ಹತ್ರ ಮಾವಿನ ಮಿಡಿದ್ದು ಮಾವಿನ ಅಡಂಗಾಯಿ ಉಪ್ಪಿನಕಾಯಿದು ಮಸಾಲೆ ಇತ್ತು ಆಲ್ರೆಡಿ. ಅದಕ್ಕೆ ಏನೆಲ್ಲ ಹಾಕಬೇಕು ಅಂತ ನಾನು ತೋರಿಸ್ತೇನೆ, ವಿಡಿಯೋ ಪಾಸ್ ಮಾಡ್ಕೊಂಡು ನೋಡಿ. ಡ್ರೈ ರೋಸ್ಟ್ ಮಾಡಿ ಸ್ವಲ್ಪ ಮೆಣಸು, ಒಂದು ಅಂದರೆ ಒಂದು ಕಪ್ಪಷ್ಟು ನೀವು ಸಾಸಿವೆ ಹಾಕಿದರೆ ಒಂದು ಚ ಒಂದು ಚಮಚೆಯಷ್ಟು ಮೆಂತೆ, ಅರ್ಧ ಚಮಚೆಯಷ್ಟು ಜೀರಿಗೆ ಸಾಕಾಗತ್ತೆ. ಆಮೇಲೆ ಮೆಣಸು ಬೇಕಾದಷ್ಟು ನಿಮಗೆ. ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಅಷ್ಟೊತ್ತಿಗೆ ಇಲ್ಲಿ ನೋಡಿ ನೀರು ಕುದಿಯಿತು. ನೀರು ಕುದ್ದಾಗ ನೋಡಿ ಅದಕ್ಕೆ ಚಕ್ಕಂತ ಹಾಕಿಬಿಟ್ಟು ಒಂದು ಕುದಿ ಬರುತ್ತೆ ಅನ್ನುವಾಗ ಆಫ್ ಮಾಡಬೇಕು. ತೀರಾ ಅದನ್ನ ಮುದ್ದೆ ಆಗಲಿಕ್ಕೆ ತೀರಾ ಬೇಯೋಕ್ಕೆ ಬಿಡಬಾರ್ದು, ಬೇಗ ಹಾಳಾಗಿಬಿಡುತ್ತೆ ಮತ್ತು ತಿನ್ನಲಿಕ್ಕೂ ಚೆನ್ನಾಗಾಗೋದಿಲ್ಲ. ಬಾಯಿಗೆ ಸಿಕ್ಕಿದರೆ ಚೆಂದ ತಾನೇ ಇದು. ಅದರಲ್ಲೇ ಸ್ವಲ್ಪ ಉಪ್ಪಿನ ನೀರನ್ನು ನಾನು ಆ ಪುಡಿ ಇತ್ತಲ್ಲ ನಮ್ಮದು ಉಪ್ಪಿನಕಾಯಿ ಪುಡಿಗೆ ಹಾಕ್ಕೊಂಡಿಟ್ಟೆ, ಸ್ವಲ್ಪ ನೆಂದರೆ ಚೆನ್ನಾಗಾಗತ್ತೆ ಅಂತ ಅಂದ್ಬಿಟ್ಟು. ಬೇಕಂದ್ರೆ ನೋಡಿ ಮೆಣಸು ಕಡಿಮೆ ಆಯಿತು ಅಂದ ಕಣೆ ನೋಡಿ ಈ ಕಂಡೀಷನಲ್ಲಿ ಮೆಣಸನ್ನು ನೀವು ಹಾಕೋಬೋದು, ಮೆಣಸು ಇಂಗು ಎಲ್ಲ. ಉಪ್ಪಿನಕಾಯಿ ಹುರಿ ಇಂಗು ಸಾಸಿವೆ ಕೆಂಪು ಮೆಣಸು ತುಂಬ ಇಂಪಾರ್ಟೆಂಟ್, ನಿಮ್ಗೆ ಗೊತ್ತಿದೆ ಅಂತ ಅನ್ಕೋತೀನಿ. ಇದು ಅಷ್ಟೇ ಟೆಂಪರರಿ ಉಪ್ಪಿನಕಾಯಿ, ಇಲ್ಲಿ ಫಂಕ್ಷನ್ಗಳಲ್ಲಿ ಎಲ್ಲ ಮಾರ್ತಾರೆ ನೋಡಿ. ಈಗ ಆಮ್ಲ ಉಪ್ಪಿನಕಾಯಿ ಅಂದರೆ ನೆಲ್ಲಿಕಾಯಿ ಉಪ್ಪಿನಕಾಯಿನ ನೋಡ್ಕೊಂಡು ಬರೋಣ. ಫಸ್ಟ್ ನೋಡಿ ಬಾಂಡೆ ಸ್ಟೀಮರಲ್ಲಿ ನೆಲ್ಲಿಕಾಯಿನ ತೊಳೆದು ಒರೆಸಿ ಅದನ್ನ ಸ್ಟೀಮ್ ಮಾಡ್ಕೊಳ್ಳಿ. ಎಷ್ಟು ಸ್ಟೀಮ್ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಒಡೆಯುತ್ತೆ ಅಥವಾ ಬೀಜ ತೆಗಿಲಿಕ್ಕೆ ಆಗಬೇಕು ನಿಮಗೆ. ನಿಮಗೆ ಜಾಸ್ತಿ ಬೆಂದಿರಬೇಕು ಅಂದರೆ ಸ್ವಲ್ಪ ಜಾಸ್ತಿ ಬೇಯಿಸ್ಕೊಳ್ಳಿ, ಕಡಿಮೆ ಬೆಂದರೆ ಸಾಕು ಅಂದಾಗ ಅಂದರೆ ಸ್ವಲ್ಪ ಬೇಗನೆ ತೆಗೆದು ಅದರ ಸಿಪ್ಪೆ ಇದು ಬೀಜ ತೆಗೆದಿಟ್ಬಿಡಿ. ನೋಡಿ ಇದು ಆಗ್ತಾ ಬಂತು, ನೀವು ಕಾಣ್ಬೋದು. ಈಗ ಒತ್ತಿದಾಗ ನಿಮಗೆ ಫೀಲ್ ಆಗುತ್ತೆ ಅದು ಬಿಸಿ ಇತ್ತು. ಆನಂತರ ಅದರ ಇದು ತೆಗೆ ತಂಬ ತಣ್ಣಗೆ ಮಾಡಿ ಅದರ ಬೀಜ ತೆಗಿಬೇಕು.
ನೋಡಿ, ಹೀಗೆ ಒತ್ತಿದ್ರೆ ಅದು ಬೀಜ ಹೊರಗೆ ಬರುತ್ತೆ. ನಾನು ಸ್ವಲ್ಪ ಕಡಿಮೆ ಆಗಿತ್ತು ಬೇಯಿಸಿದ್ದು, ಆದರೆ ನನಗೆ ಸ್ವಲ್ಪ ಇಷ್ಟ ಆಯಿತು. ಯಾಕಂದರೆ ಇಡೀ ಸ್ವಲ್ಪ ತೀರ ಬೆಂದು ಬೆಜ್ಜಾಗೋದಕ್ಕಿಂತ ನನಗೆ ಈ ಥರ ಇಷ್ಟ. ಅದಕ್ಕೆ ನಾನು ಈ ಥರ ಮಾಡ್ಕೊಂಡು ನೀವು ಕಾಣ್ಬೋದು. ಇದನ್ನೆಲ್ಲ ಬೀಜ ತೆಕ್ಕೊಳ್ಳಿ. ಆನಂತರ ಮಸಾಲೆ ನೋಡ್ಕೊಂಡು ಬರೋಣ. ತುಂಬಾ ಹೆಲ್ತಿಗೆ ಒಳ್ಳೆಯದು ಈ ಥರ ಉಪ್ಪಿನಕಾಯಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಬಟ್ ಇದಕ್ಕೆಲ್ಲ ಎಣ್ಣೆ ಬೇಕು. ಇದೊಂಥರ ಆವಕಾಯಿ ಉಪ್ಪಿನಕಾಯಿ ಅಂತಾರಲ್ಲ ಆಂಧ್ರದ್ದು, ಅದೇ ಥರ ಬರುತ್ತೆ ಇದು ಟೇಸ್ಟು. ಬಟ್ ಸ್ವಲ್ಪ ನೆಲ್ಲಿಕಾಯಿದು ಅದರ ಒರಿಜಿನಲ್ ಫ್ಲೇವರ್ ಇರುತ್ತಲ್ವ, ಅದಿರುತ್ತೆ. ನೋಡಿ, ಎಲ್ಲ ಬೀಜ ತೆಗೆದಾಯಿತು. ಆನಂತರ ನೋಡಿ, ಬಾಣಲೆಯಲ್ಲಿ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಹಾಕ್ಕೊಳ್ಳಿ. ಬೇಕಾದರೆ ಸ್ವಲ್ಪ ರಿಫೈನ್ಡ್ ಆಯಿಲ್ ಹಾಕ್ಕೊಳ್ಳಿ, ಎಳ್ಳೆಣ್ಣೆ ತುಂಬ ಚೆನ್ನಾಗಾಗುತ್ತೆ. ಹಾಕ್ಕೊಂಡು ಆನಂತರ ಸಾಸಿವೆ, ಇಂಗು, ಆಮೇಲೆ ಮೆಂತೆ ಹುರಿದು ಡ್ರೈ ರೋಸ್ಟ್ ಮಾಡಿ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದನ್ನು ಹಾಕಬೇಕು. ಆ ನೆಲ್ಲಿಕಾಯಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಉಪ್ಪು, ಮೆಂತೆ ಪುಡಿ, ಇಂಗು, ನೆಕ್ಸ್ಟು ಕೆಂಪು ಮೆಣಸಿನ ಪುಡಿ. ಇಷ್ಟು ನೆಲ್ಲಿಕಾಯಿಗೆ ನಾನು ಒಂದು ಚಮಚೆಯಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ ನೋಡಿ ನೆಲ್ಲಿಗೆ ಇದು ಮೆಂತೆ ಪುಡಿ ನಾ ಕಾಣ್ಬೋದು ನೀವಿಲ್ಲಿ. ಇದು ಕೆಂಪು ಮೆಣಸಿನ ಪುಡಿ ಅಷ್ಟು ಸ್ವಲ್ಪ ಸೈಡಿಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದೇ ಸಲ ಸೀದೋಗ್ಬಿಡುತ್ತೆ. ಸಿಮ್ಮಲ್ಲಿ ಇಟ್ಕೊಂಡು ಇದನ್ನ ಮಾಡಿ. ಮೆಣಸಿನ ಪುಡಿ ಹಾಕಿದ ನಂತರ ಜಾಸ್ತಿ ಹೊತ್ತು ಬಿಡಬಾರ್ದು, ಅದು ಕಪ್ಪಾಗಲಿಕ್ಕೆ ಬಿಡಬಾರ್ದು, ಕಹಿ ಬರುತ್ತೆ. ಕೂಡಲೇ ನೀವು ನೆಲ್ಲಿಕಾಯಿನ ಹಾಕಬೇಕು. ಆನಂತರ ಅದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಇದು ಸಿಮ್ಮಲ್ಲಿಟ್ಟು ಒಂದು ಹತ್ತು ನಿಮಿಷ ನೀವು ಮಗಚಿದ್ರೆ ಉಪ್ಪಿನಕಾಯಿ ಬೇಗ ಹಾಳಾಗಲ್ಲ. ಇಲ್ಲಾಂದ್ರೆ ನಾವು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಸ್ವಲ್ಪ ನೀರಿನ ಪಸೆ ಎಲ್ಲ ಹೋಗಿ ಉಪ್ಪೆಲ್ಲ ಕರೆಕ್ಟಾಗಿ ಎಳ್ಕೋಬೇಕು. ಆನಂತರ ತಣ್ಣಗಾದ ನಂತರ ಬಾಟ್ಲಿಗೆ ಹಾಕಿಡಿ. ಮಾಡಿ ನೋಡಿ ಫ್ರೆಂಡ್ಸ್, ಹೇಗಾಯಿತು ಹೇಳಿ. ಯಾರಿಗೆಲ್ಲ ಈ ಉಪ್ಪಿನಕಾಯಿ ವಿಡಿಯೋ ನೋಡಿ ಬಾಯಲ್ಲಿ ನೀರು ಬಂತು ಅವರೆಲ್ಲ ಕಮೆಂಟ್ಸಲ್ಲಿ ಹೇಳಿ ಆಯಿತಾ. ತುಂಬಾ ಚೆನ್ನಾಗಾಗತ್ತೆ ಇದು ಮೂರು ಉಪ್ಪಿನಕಾಯಿ ಕೂಡ. ಒಂದು ಚೇಂಜ್ ಇರುತ್ತೆ, ಯಾವುದು ಒಂದೇ ಯಾವತ್ತೂ ಒಂದೇ ಥರ ಉಪ್ಪಿನಕಾಯಿ ತಿನ್ನೋದಕ್ಕಿಂತ. ನೋಡಿ ಎಷ್ಟು ನೀಟಾಗಿ ನೋಡಿ ಈ ಥರ ಪಾಕ ಬರಬೇಕದು. ಆನಂತರ ಸ್ವಿಚ್ ಆಫ್ ಮಾಡಿ ತಣ್ಣಗಾದ ನಂತರ ಬಾಟ್ಲಿಗೆ ಹಾಕಿಡಿ. ನೋಡಿ, ಇದು ಹಿಂಡಿ ಉಪ್ಪಿನಕಾಯಿ ನೋಡ್ಬೋದು, ಎಷ್ಟು ನೀಟಾಗಿ ಬಂದಿದೆ ಕಾಣ್ ಕಾಣ್ಬೋದು ನೀವು ಇಲ್ಲಿ. ಆನಂತರ ಇದು ಅಡಂಗಾಯಿ ಉಪ್ಪಿನಕಾಯಿ. ಇದನ್ನ ಕೊಚ್ಚಿನೂ ಮಾಡ್ಬೋದು, ಕಟ್ ಮಾಡಿನೂ ಮಾಡ್ಬೋದು, ನಾನು ಮಾಡಿದ ಥರ ನೋಡ್ಬೋದು. ಆನಂತರ ನೋಡಿ ನೆಲ್ಲಿಕಾಯಿದು ಉಪ್ಪಿನಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಣ್ಸಿದ್ರೇ ಬಾಯಲ್ಲಿ ನೀರು ಬರ್ತಾ ಉಂಟು. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ತುಂಬಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಇಷ್ಟರ ಲೈಕ್ ಬಟನ್ ಹೊಡೆಯೋದನ್ನು ಮರಿಬೇಡಿ, ಲೈಕನ್ನು ಲೈಕ್ ಬಟನ್ ಒತ್ತಿ ಆಯಿತಾ. Thank you, thank you for watching. ನಾಳೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ನಿಮಗೆ.